ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಕೆಲವೊಂದಿಷ್ಟು ಜನರು ಸಿನಿಮಾದಲ್ಲಿ ಹೆಸರನ್ನ ಮಾಡಿದರೆ, ಕೆಲವೊಂದಿಷ್ಟು ಸಿನಿಮಾದಲ್ಲಿ ಹೆಸರು ಮಾಡಿರ್ತಕ್ಕಂಥ ಜೋಡಿಗಳು ಇವತ್ತು ಡಿವೋರ್ಸ್ಗಳಿಗೆ ಮುಂದಾಗ್ತಾ ಇರುವಂಥದ್ದು. ಅಂಥವರ ಲಿಸ್ಟಿನಲ್ಲಿ ಈ ಅಜಯ್ ರಾವ್ ಕೂಡ ಒಬ್ಬರು ಅಂತ ಹೇಳ್ಬಹುದು. ಅಜಯ್ ರಾವ್ ಹೆಂಡತಿ ಈಗ ಡಿವೋರ್ಸ್ ವಿಚಾರವಾಗಿ ಕೋರ್ಟ್ನ ಮೆಟ್ಟಿಲು ಹೇರಿದ್ದಾರೆ ಎಂಬ ವಿಚಾರ ಎಲ್ಲೆಡೆಯೂ ಕೂಡ ಸ್ಪ್ರೆಡ್ ಆಗ್ತಾ ಇರುವಂಥದ್ದು. ಈ ಕುರಿತಾಗಿ ಈ ಒಂದು ಬಾಳಲ್ಲಿ, ಇವರ ಬದುಕಿನಲ್ಲಿ ಈಗಷ್ಟೇ 11 ವರ್ಷ ಏನೋ ಆಗಿದೆ ಮದುವೆಯಾಗಿ, ಒಂದು ಮುದ್ದಾದ ಮಗಳು ಕೂಡ ಇದ್ದಾಳೆ. ಆದರೂ ಕೂಡ ಇವರ ಬದುಕಿನಲ್ಲಿ ಇಂತಹ ಕರಾಳ ದಿನ ಯಾಕೆ ಬಂತು, ಇದಕ್ಕೇನು ಕಾರಣ ಇರಬಹುದು, ಒಂದಿಷ್ಟು ವಿಷಯವನ್ನ ಒಂದಿಷ್ಟು ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ Just News ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ ಇನ್ನು ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಕೂಡ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋಣ, ತುಂಬಾ ಡ್ರ್ಯಾಗ್ ಮಾಡಿಕೊಂಡು ನಾನು ಹೋಗೋದಕ್ಕೆ ಹೋಗೋದಿಲ್ಲ. ಸ್ನೇಹಿತರೆ, ಅಂದ ಹಾಗೆ ಈ ಒಂದು ನಮ್ಮ ರಾಜ್ಯದಲ್ಲಿ ಕರ್ನಾಟಕದ ಚಿತ್ರರಂಗ ಏನಿದೆಯಲ್ಲ, ಆ ಚಿತ್ರರಂಗದ ಒಬ್ಬರಾದರೂ ಒಬ್ಬರ ಹೆಸರು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ ಅಥವಾ ಮಾಧ್ಯಮದಲ್ಲಾಗಲಿ ಓಡಾಡ್ತಾನೇ ಇರುತ್ತದೆ. ಅದು ಒಳ್ಳೆಯದಕ್ಕಿಂತ ಇವತ್ತು ಕೆಟ್ಟದಕ್ಕಾಗಿಯೇ ಹೆಚ್ಚು ವಿಚಾರಗಳು ಓಡಾಡ್ತಾ ಇದ್ದಾವೆ. ನಿಮಗೆ ಈಗಾಗಲೇ ಗೊತ್ತಿರ್ಬೋದು, ಮೊನ್ನೆ ಅಷ್ಟೇ ದರ್ಶನ್ ಅವರ ಜಾಮೀನು ರದ್ದುಗೊಳಿಸಿರುವಂಥದ್ದಾಗಿರ್ಬೋದು. ಸೊ ನಿನ್ನೆ ಅಷ್ಟೇ ಗ್ಯಾಪ್ ಆಗಿರ್ತಕ್ಕಂಥದ್ದು. ಆದರೆ ಇವತ್ತು ಮತ್ತೆ ಅಜಯ್ ರಾವ್ ಅವರ ಹೆಸರು ಕೂಡ ಈಗ ಓಡಾಡ್ತಾ ಇರುವಂಥದ್ದು. ಅಜಯ್ ರಾವ್ ಅವರ ದಾಂಪತ್ಯ ಜೀವನದಲ್ಲಿ ಈಗ ಬಿರುಕು ಕೂಡ ಮೂಡಿದೆ ಅಂತ ಹೇಳಲಾಗ್ತಾ ಇದೆ. ಕನ್ನಡದಲ್ಲಿ ಉತ್ತಮ ಸಿನಿಮಾಗಳನ್ನು ನೀಡುತ್ತಿದ್ದಂತಹ ಹಾಗೂ ನಿರ್ದೇಶನದಲ್ಲೂ ತೊಡಗಿಸಿಕೊಂಡಿರುವಂತಹ ಅಜಯ್ ರಾವ್ ಅವರ ಬದುಕಲ್ಲಿ ಬಿರುಗಾಳಿ ಸೃಷ್ಟಿಯಾಗಿದೆ. ಅಜಯ್ ರಾವ್ ಮತ್ತು ಅವರ ಪತ್ನಿ ಸ್ವಪ್ನ ಅವರು ಡಿವೋರ್ಸ್ಗೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಮೂಲಕ 11 ವರ್ಷಗಳ ದಾಂಪತ್ಯ ಜೀವನಕ್ಕೆ ವಿದಾಯವನ್ನು ಕೂಡ ಇವರು ಹೇಳ್ತಾ ಇರುವಂಥದ್ದು. ಅಜಯ್ ರಾವ್ ಮತ್ತು ಸ್ವಪ್ನ ಅವರು 2014ರಲ್ಲಿ ತುಂಬ ಸಿಂಪಲ್ ಆಗಿ ಹೊಸಪೇಟೆಯಲ್ಲಿ ಇವರು ಮದುವೆ ಕೂಡ ಆಗಿದ್ರು. ಸರಳವಾಗಿ ಜೀವನವನ್ನು ಕೂಡ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಒಂದು ಪ್ರೀತಿಸಿ ಮದುವೆ ಆಗಿದ್ರು ಅಂತ ಹೇಳಬಹುದು. ಪ್ರೀತಿಸಿ ಮದುವೆ ಆದರೂ ಕೂಡ ಇವತ್ತು ಡಿವೋರ್ಸ್ಗೆ ಮುಂದಾಗ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಇದು ಎಂತಹ ದುರ್ಘಟನೆ ಅಂತಲೇ ಹೇಳ್ಬೋದು. ಪ್ರೀತಿ ಅಂದರೆ ಕುರುಡು ಅಂತಾರೆ, ಆದರೆ ಇಷ್ಟೊಂದು ಕುರುಡಾಗಿರಬಾರ್ದು ಅಂತ ನನಗೆ ವೈಯಕ್ತಿಕವಾಗಿ ಅನಿಸುತ್ತೆ. ಯಾಕೆಂತಂದರೆ ಇವತ್ತು ಅಂತಹ ಪರಿಸ್ಥಿತಿ ಇದೆ ಅಂತಂದರೆ ಈಗ ಪ್ರೀತಿಸಿ ಮದುವೆ ಆಗ್ತೀನಿ ಅನ್ನೋರ್ಗೂ ಕೂಡ ನಂಬಿಕೆ ಇಲ್ಲದಂತ ಆಗ್ತಾ ಇದೆ. ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಯಾರು ಹೇಗೆ ಬದಲಾಗ್ತಾರೆ ಎಂಬುದೇ ಗೊತ್ತಾಗ್ತಾ ಇಲ್ಲ. ಪ್ರೀತಿ ಮಾಡಿ ಮದುವೆ ಆದವರಿಗೆ ವ್ಯಾಲ್ಯೂವೇ ಇಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಬಂದು ನಿಂತಿರ್ತಕ್ಕಂತಹದ್ದು. ಸೊ ಅದ್ಯಾವುದೂ ಕೂಡ ಲೆಕ್ಕಕ್ಕೆ ಇರೋದಿಲ್ಲ ಬಿಡಿ. ಹೊಂದಾಣಿಕೆ ಇದ್ದರೆ ಅಥವಾ ಒಬ್ಬರನ್ನೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರೆ ಜೀವನ ಪರ್ಯಂತರವಾಗಿಯೂ ಕೂಡ ಜೊತೆಗೆ ಇರ್ತಾರೆ. ಎಷ್ಟೋ ಜನ ತಾಳಿ ಕಟ್ಟದೇ ಸಾಯೋವರೆಗೂ ಕೂಡ ಜೊತೆಗಿರುವಂತಹ ವಿಚಾರಗಳನ್ನು ಸಾಯೋವರೆಗೂ ಜೊತೆಗಿದ್ದವರನ್ನು ಕೂಡ ನಾವು ನೋಡಿದ್ದೇವೆ. ಅದಾಗಿಯೂ ಕೂಡ ಈಗ ಒಂದು ಚಿತ್ರರಂಗದಲ್ಲಿ ಸಾಕಷ್ಟು ಬೆಳವಣಿಗೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅಜಯ್ ರಾವ್ ಅವರು. ಅಜಯ್ ರಾವ್ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಯುದ್ಧಕಾಂಡ ಅಂತ ರೀಸೆಂಟಾಗಿ ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ತುಂಬ ಅದ್ಭುತವಾದಂತಹ ಸಿನಿಮಾ ಅಂತ ಕೂಡ ಜನರ ಒಂದು ಅಭಿಪ್ರಾಯವನ್ನು ಕೂಡ ಪಟ್ಟಿದ್ರು. ಆದರೂ ಕೂಡ ಈ ಒಂದು ವ್ಯಕ್ತಿ ಏನಿದ್ದಾನೆ, ಈ ವ್ಯಕ್ತಿಗೆ ಈಗ ಅವರ ಹೆಂಡತಿ ಡಿವೋರ್ಸನ್ನು ಕೊಡೋದಕ್ಕಾಗಿ ಕೋರ್ಟ್ನ ಮೆಟ್ಟಿಲನ್ನು ಹೇರಿರ್ತಕ್ಕಂಥದ್ದು. ಇನ್ನು ಈಗಷ್ಟೇ ಇವರು ಒಂದು ಹೊಸ ಮನೆಗೂ ಕೂಡ ಗೃಹ ಪ್ರವೇಶವನ್ನು ಕೂಡ ಮಾಡಿದ್ರು. ಈ ಅಜಯ್ ರಾವ್ ಕನ್ನಡ ಚಿತ್ರರಂಗದಲ್ಲಿ ಕೃಷ್ಣ ಅಂತಲೇ ಖ್ಯಾತಿಗಳನ್ನು ಗಳಿಸಿರ್ತಕ್ಕಂಥದ್ದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಇವ್ರನ್ನ ಅಜಯ್ ರಾವ್ ಅಂತ ಕರೆಯೋದಕ್ಕಿಂತ ಕೃಷ್ಣ ಅಂತಾನೆ ಕರೆಯುವಂಥವ್ರು ಸಾಕಷ್ಟು ಜನ. ಈಗ ಆ ಒಂದು ಸಿನಿಮಾ ಮೂಲಕನೇ ಈ ಒಂದು ವ್ಯಕ್ತಿ ತುಂಬಾ ಪ್ರಚಾರವನ್ನು ಕೂಡ ಪಡೆದುಕೊಂಡಿದ್ರು. ಅವರ ಅಭಿನಯವನ್ನು ಕನ್ನಡಿಗರು ಎಲ್ಲರೂ ಕೂಡ ಮೆಚ್ಕೊಂಡಿದ್ರು. ಈಗ ನಿರ್ಮಾಣದಲ್ಲೂ ಕೂಡ ಅಜಯ್ ರಾವ್ ಪ್ರಯತ್ನವನ್ನು ಮಾಡ್ತಾ ಇರುವಂತಹದ್ದು. 2003ರಲ್ಲಿ ಬಿಡುಗಡೆ ಆಗಿದ್ದ ಎಕ್ಸ್ಕ್ಯೂಸ್ ಮೀ ಸಿನಿಮಾದ ಮೂಲಕ ಅಜಯ್ ರಾವ್ ಅವರು ನಾಯಕ ನಟನಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ನಟ ಸುದೀಪ್ ಅವರ ಕಿಚ್ಚ ಸಿನಿಮಾದಲ್ಲಿಯೂ ಕೂಡ ಸುದೀಪ್ ಅವರ ಗೆಳೆಯನ ಪಾತ್ರದಲ್ಲಿ ಕಾಣಿಸಿಕೊಂಡಿರ್ತಕ್ಕಂಥದ್ದು. Taj Mahal, Prem Kahani, Krishnan love story, Krishnan marriage story, Krishna Leela ಹಾಗೂ ಯುದ್ಧಕಾಂಡ ಸೇರಿದಂತೆ ಹಲವಾರು ಸೂಪರ್ ಹಿಟ್ ಸಿನಿಮಾಗಳನ್ನು ಕೂಡ ಈ ವ್ಯಕ್ತಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಕೃಷ್ಣ ಎನ್ನುವ ಹೆಸರು ಅಜಯ್ ರಾವ್ ಅವರಿಗೆ ಲಕ್ಕಿ ಎನ್ನುವ ಒಂದು ಮಾತು ಕೂಡ ಇದೆ. ಆದರೆ ಯಾವ ಲಕ್ಕಿನೋ ಯಾವ ಕಿಕ್ಕಿನೋ ಗೊತ್ತಾಗ್ತಾ ಇಲ್ಲ. ಬದಲಿಗೆ ಇವತ್ತು ಅವರ ಒಂದು ಬದುಕಿನಲ್ಲಿ ಆಗಬಾರದಂತಹ ಘಟನೆ ಕೂಡ ಈಗ ನಡೆದು ಹೋಗಿದೆ. ಆಗಬಾರದಂತಹ ಒಂದು ಘಟನೆ ಗಳಿಗೆಯೂ ಕೂಡ ಈಗ ಅವರ ಜೀವನದಲ್ಲೂ ಪಾಸಾಗಿದೆ. ಯಾರೂ ಕೂಡ ಊಹೆ ಮಾಡಿಕೊಂಡಿರಲಿಲ್ಲ. ಎಲ್ರಿಗೂ ಕೂಡ ಇದು ಶಾಕಿಂಗ್ ಅಂತಾನೆ ಹೇಳ್ಬೋದು. ಆದರೆ ಅಜಯ್ ರಾವ್ ಅವರ ಹೆಂಡತಿ ಯಾಕೆ ಇಂತಹ ನಿರ್ಧಾರವನ್ನು ತೆಗೆದುಕೊಂಡರು ಗೊತ್ತಿಲ್ಲ. ಇನ್ನು ಅಜಯ್ ರಾವ್ ಅವರ ವಿರುದ್ಧ ಪತ್ನಿ ಸ್ವಪ್ನ ಅವರು ಕೌಟುಂಬಿಕ ದೌರ್ಜನ್ಯ ಕಾಯ್ದೆಯಡಿ ದೂರನ್ನು ಕೂಡ ನೀಡಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಅಲ್ಲದೆ ಮಗಳು ಚರಿಸ್ಮಾ ಸಹ ಅಜಯ್ ರಾವ್ ವಿರುದ್ಧ ದೂರನ್ನು ಕೂಡ ನೀಡಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಈ ಒಂದು ಪ್ರಕರಣದ ಬಗ್ಗೆ ಈಗ ಗಂಡ ಹೆಂಡತಿ ಅಂದ್ರೆ ಸ್ವಪ್ನ ಆಗಿರ್ಬೋದು, ಅಜಯ್ ರಾವ್ ಅವರಾಗಿರ್ಬೋದು, ಅವರೇ ಕ್ಲಾರಿಟಿಯನ್ನು ಕೊಡಬೇಕು. ಯಾವುದೇ ರೀತಿಯಾದಂಥ ಇದುವರೆಗೂ ಕೂಡ ಅವರು ಯಾವುದೇ ಕ್ಲಾರಿಟಿಯನ್ನು ಕೂಡ ಕೊಟ್ಟಿಲ್ಲ. ಈಗ ಇದು ಒಂದು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇರುವಂತಹ ವಿಚಾರ. ಹೀಗಾಗಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನ ಮಾಡಿದ್ದೀನಿ. ಸೊ ಅಂದ ಹಾಗೆ ಇಲ್ಲಿ ಒಂದಿಷ್ಟು ಪ್ರಶ್ನೆಗಳು ಮೂಡೋದಕ್ಕೆ ಪ್ರಾರಂಭವಾಗುತ್ತೆ. ಆ ಒಂದು ಪ್ರಶ್ನೆಗಳು ಏನಂತಂದ್ರೆ, ಪ್ರೀತಿಗೆ ವ್ಯಾಲ್ಯೂ ಇಲ್ವಾ? ಪ್ರೀತಿಸಿ ಮದುವೆ ಆದರೆ ಒಬ್ಬರನ್ನೊಬ್ಬರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ವಾ? ಜೀವನದಲ್ಲಿ ಪ್ರೀತಿಯಿಂದ ಮದುವೆ ಆಗಿದ್ದವರು, ಪ್ರೀತಿಸಿ ಮದುವೆ ಆಗಿರ್ತಕ್ಕಂಥವ್ರು ಮಾರ್ಗದರ್ಶಕರಾಗಬೇಕು, ಇನ್ನೊಬ್ಬರಿಗೆ ಮಾರ್ಗವನ್ನು ಸೂಚಿಸುವಂಥವರಾಗಬೇಕು. ಅದು ಬಿಟ್ಟು ಈ ಡಿವರ್ಸು ಅಥವಾ ಇನ್ನೇನೇನೋ ಹಾಗೆ ಹೀಗೆ ಅನ್ನೋದಕ್ಕೆ ಹೋದಾಗ ಈ ಪ್ರೀತಿಯ ಮೇಲೆ, ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಪ್ರೀತಿಯ ಮೇಲೆ ಯಾರಿಗೂ ಕೂಡ ನಂಬಿಕೆ ಉಳಿಯೋದಿಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಬಂದು ನಿಂತಿರ್ತಕ್ಕಂಥದ್ದು. ಸೊ ಈ ಪ್ರೀತಿಸಿ ಮದುವೆ ಆದವರಾಗಿರ್ಬೋದು ಅಥವಾ ಅರೇಂಜ್ ಮ್ಯಾರೇಜ್ ಕೂಡ ಆಗಿರುವಂಥವ್ರು, ಈ ಡಿವೋರ್ಸ್ ಅನ್ನೋದು ಇತ್ತೀಚೆಗೆ ಏನಾಗ್ಬಿಡ್ತಿದೆ ಅಂತಂದರೆ ಆ ಒಂದು ಮದುವೆಗೆ ವ್ಯಾಲ್ಯೂ ಇಲ್ಲದಂತಾಗ್ತಾ ಇದೆ. ಸೊ ಆ ಮದುವೆ ಅನ್ನೋದು ಏನಾಗ್ಬಿಡ್ತಾ ಇದೆ ಅಂತಂದರೆ, ಏನೋ ಒಂದು 10 ವರ್ಷ 5 ವರ್ಷ ಜೊತೆಗಿದ್ದು ಆಮೇಲೆ ನಮ್ಮ ಜೀವನವನ್ನು ಬೇರೆ ಬೇರೆಯಾಗಿ ನಾವು ನೋಡ್ಕೊಳ್ಳುವಂಥದ್ದು. ಯಾವ ಕಾರಣಕ್ಕಾಗಿ ಈ ರೀತಿಯಾದಂಥ ಡಿವೋರ್ಸ್ಗಳು ಆಗ್ತಾ ಇದ್ದಾವೋ ಗೊತ್ತಿಲ್ಲ. ಒಬ್ಬರನ್ನೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳದೇ ಇರುವಂಥದ್ದಾಗಿರ್ಬೋದು, ಅಥವಾ ಮನೆಯ ಪರಿಸ್ಥಿತಿನೋ ಅಥವಾ ಇನ್ನೇನೋ ಸೋಲ್ತಾರೆ ಅನ್ನೋ ಪರಿಸ್ಥಿತಿನೋ ಅಥವಾ ಇನ್ನೇನೇನೋ ಸಮಸ್ಯೆಗಳು ಎದುರಾಗೋದ್ರಿಂದ ದೂರ ಆಗೋದೇ ಕಾರಣವಾದರೆ ಮದುವೆ ಯಾಕೆ ಆಗಬೇಕು, ಪ್ರೀತಿ ಯಾಕೆ ಮಾಡಬೇಕು ಎಂಬುದು ಒಂದು ಯಕ್ಷ ಪ್ರಶ್ನೆಯಾಗಿ ಇರುವಂತಹದ್ದು. ಇವರ ಒಂದು ಜೀವನದಲ್ಲಿ ಅದು ಯಾವ ಕಾರಣಕ್ಕಾಗಿ ಇವರು ಡಿವೋರ್ಸ್ಗೆ ಮುಂದಾಗಿದ್ದಾರೆ ಎಂಬುದು ಗೊತ್ತಿಲ್ಲ. ಬದಲಿಗೆ ಈಗ ಈ ರೀತಿಯಾದಂಥ ಮಾಹಿತಿ ಹರಿದಾಡ್ತಾ ಇರುವಂಥದ್ದು. ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ಮಾಡಿದ್ದೇನೆ. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೆ ಅನಿಸುತ್ತೆ ವೈಯಕ್ತಿಕವಾಗಿ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ಮೆನ್ಷನ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.